ಕೇಂದ್ರ ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಪ್ರಲ್ಹಾದ್ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ಧಾರವಾಡದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಿನ್ನೆ ದಿಶಾ ಸಭೆ ನಡೆಯಿತು. ಸಭೆಯಲ್ಲಿ ಶಾಸಕರಾದ ಎಚ್ಎಚ್ ಕೋನರೆಡ್ಡಿ, ಎಂಆರ್ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಭಾಗವಹಿಸಿದ್ದರು. ಸಚಿವ ಪ್ರಲ್ಹಾದ್ ಜೋಶಿ ಅವರು ಸಭೆಯಲ್ಲಿ ಅಧಿಕಾರಿಗಳಿಂದ ವಿವಿಧ ಕಾಮಗಾರಿಗಳು ಹಾಗೂ ಯೋಜನೆಗಳ ಕುರಿತು ಮಾಹಿತಿ ಪಡೆದುಕೊಂಡರು. ಕೇಂದ್ರ ಸರ್ಕಾರದ ಯೋಜನೆಗಳು ಜನರಿಗೆ ಸಮರ್ಪಕವಾಗಿ ತಲುಪಿಸಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಜಿಲ್ಲೆಯಲ್ಲಿ ಅಟ್ಲೀಸ್ಟ್ ರೈತರಿಗೆ ಬಂದವ್ರಿಗೆ somebody should be easy accessible. Yes, DC ಅವರು ಬಿಸಿ
ಬಳಿಕ ಸಚಿವರು, ಕ್ಷೇತ್ರದ ಬಹುತೇಕ ರೈತರಿಗೆ ಬೆಳೆ ಪರಿಹಾರದ ಹಣ ದೊರೆತಿಲ್ಲ, ತಹಶೀಲ್ದಾರರ ಕಚೇರಿಗೆ ಹೋದರೆ ತಹಶೀಲ್ದಾರರು ರೈತರನ್ನು ಭೇಟಿಯಾಗುವುದಿಲ್ಲ, ಅಧಿಕಾರಿಗಳು ಜನರಿಗೆ ಸಿಗದಿದ್ದರೆ ಹೇಗೆ ಎಂದು ಪ್ರಶ್ನಿಸಿದರು.
ಆಗುದಾದ್ರೆ ಮತ್ತೆ ನಮ್ಮಲ್ಲೇ ಒಂದು ವಿಂಗ್ ತೆಗೆದು ಬಿಡ್ತೀವಿ, ನಮ್ಗೆ ಅಧಿಕಾರ ಕೊಟ್ಬಿಟ್ರಿ, ಎಲ್ಲ ಎಕ್ಸಿಕ್ಯೂಟಿವ್ ಪವರ್ಸ್ ನಾವು ಮಾಡ್ತೀವಿ. ಯಾವ್ಯಾವ ಕಂಪ್ಲೇಂಟ್ ಬಂದಾವ ನಿಮಗೆ ನಾನು ಹೇಳ್ತಾ ಇದ್ದೇನೆ. I am making the statement with utmost responsibility. ನಮ್ಮ ಕಡೆ ಬರೋಕ್ಕಿಂತ ಮೊದಲು ನಿಮ್ಮ ಕಚೇರಿಗಳಿಗೆ ಅವರು ಬಂದಿದ್ದಾರೆ. Nobody has cared them. I am very much upset about this attitude. DC is witness. ಬೆಳಗ್ಗೆ ನಮ್ಮಲ್ಲಿ ಒಂದು ಆಫೀಸ್, ನಮ್ಮ ಆಫೀಸ್ನಲ್ಲಿ ಒಂದು ಕಾಗದ ಕಳೆದಿದ್ದಾರೆ. ನಮ್ಮೆಲ್ಲ ಸಿಬ್ಬಂದಿಗೆ ಫೈರ್ ಮಾಡಿದ್ದೆ ನಾನು. Because ಜನ ಬರ್ತಾರಲ್ಲ, ಜನರಿಂದ ನಾವು ಇರುವುದು. ಯಾರೇ MLA ಇರಲಿ, ಯಾರೇ ಸರ್ಕಾರ ಇರಲಿ, ಅಲ್ಟಿಮೇಟ್ಲಿ ಇಂಟೆನ್ಷನ್ ಏನೋ ಜನರಿಗೆ ಮುಟ್ಟಬೇಕಂತಾನೆ.